ದಿವಂಗತ ಕೆಎಚ್ ಪಾಟೀಲ ಅಭಿಮಾನಿ ಬಳಗದ ವತಿಯಿಂದ ಮಾರ್ಚ ಮೂರರಂದು ಪಂಡಿತ ಪುಟ್ಟರಾಜ ಗವಾಯಿಗಳ ಜಯಂತ್ಯುತ್ಸವ. ದಿವಂಗತ ಕೆಎಚ್ ಪಾಟೀಲ ಅಭಿಮಾನಿ ಬಳಗದ ವತಿಯಿಂದ ಮಾರ್ಚ ಮೂರರಂದು ಪಂಡಿತ ಪುಟ್ಟರಾಜ ಗವಾಯಿಗಳ ಜಯಂತ್ಯುತ್ಸವ ನಿಮಿತ್ತ ಕುಂಭ ಮೆರವಣಿಗೆ, ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಹಾಗೂ ಮಾರ್ಚ ಎರಡರಂದು ರಸಮಂಜರಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಪೀರಸಾಬ್ ಕೌತಾಳ ಹೇಳಿದರು. ಅವರು ಮಂಗಳವಾರ ಗದಗ ನಗರದ ಶ್ರೀ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಪರಮಪೂಜ್ಯ ಕಲ್ಲಯ್ಯಜ್ಜನವರು, ವಿನೋದ ಶಿದ್ಲಿಂಗ್, ರಮೇಶ ಮುಳಗುಂದ, ಆನಂದ ಸಾಲಿಗ್ರಾಮ ಉಪಸ್ಥಿತರಿದ್ದರು.
ನನ್ನ ಆರಾಧ್ಯ ದೇವನಾದಂಥ ಪಂಡಿತ ಪುಟ್ಟರಾಜ ಗವಾಯಿಗಳನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ದಿವಂಗತ ಕೆ ಎಚ್ ಪಾಟೀಲ್ ಅಭಿಮಾನಿ ಬಳಗದ ವತಿಯಿಂದ ಪ್ರತಿ ವರ್ಷದಂತೆಯೂ ಈ ವರ್ಷವೂ ರಸಮಂಜರಿ ಕಾರ್ಯಕ್ರಮ, ಕುಂಭಮೇ ಕುಂಭಮೇಳ ಮೆರವಣಿಗೆ ಹಾಗೂ ಸರ್ವಧರ್ಮ ಸಾಮೂಹಿಕ ವಿವಾಹಗಳನ್ನು ನಾವು ಪ್ರತಿ ವರ್ಷ ಹಮ್ಮಿಕೊಂತಿದ್ವಿ. ಆ ಥರನೇ ಈ ಸಲನೂ ನಾವು ಹಮ್ಮಿಕೊಂಡಿವಿ. ಈ ಒಂದು ಕಾರ್ಯಕ್ರಮದೊಳಗೆ ಸರ್ವಧರ್ಮ ಇರೋದ್ರಿಂದ ಮುಸಲ್ಮಾನರು ಬಂದು ಏನೈತೆ ನೋಡು, ತಮ್ಮ ಹೆಸರಿನ ನೋಂದ ನೋಂದ ನೋಂದಣಿ ಮಾಡ್ಬೋದು. ಆಮೇಲೆ ಮಾರ್ಚ್ ಎರಡನೇ ತಾರೀಕಿಗೆ ರಸಮಂಜರಿ ಕಾರ್ಯಕ್ರಮ ಇರ್ತೈತಿ. ಗದಗ ಬೆಟಗೇರಿ ಅವಳಿ ನಗರದಲ್ಲಿರುವಂಥ ಹೊಸ ಹೊಸ ಕಲಾವಿದರಿಗೆ ಎಲ್ಲರಿಗೆ ಅವಕಾಶ ನಾವು ಕೊಡ್ತೀವಿ. ಎಲ್ಲರೂ ಬಂದು ತಮ್ಮ ಕಲೆಯನ್ನು ಅವತ್ತು ಮಾರ್ಚ್ ಎರಡನೇ ತಾರೀಕಿಗೆ ಸಾಯಂಕಾಲ ಕಾರ್ಯಕ್ರಮ ನಡೀತೈತೆ ರಸಮಂಜರಿ, ಅಲ್ಲೆಲ್ಲ ತಮ್ಮ ಕಲೆ ಪ್ರದರ್ಶನ ಮಾಡಬೇಕು. ಮಾರ್ಚ್ ಮೂರಕ್ಕೆ ಸುಮಾರು ಒಂದು ಸಾವಿರದ ಹನ್ ಹನ್ನೆರಡು ಕುಂಭ ಅವತ್ತು ನಾವು ಪ್ರತಿ ವರ್ಷದಂತೆ ನಾವು ಮೆರವಣಿಗೆ ಬಿಡ್ತೀವಿ. ಇನ್ನು ಮದುವೆ ಅನೌನ್ಸ್ ಮಾಡಕ್ಕೆ ಕುಂತಿದ್ವಿ. ಹೋದ ಸಲ ಮೂವತ್ತು ನಾಲ್ಕು ಜೋಡಿ ಮದುವೆಗಳು ನಮಗೆ ಬಂದಿದ್ವು. ಮೂವತ್ತು ನಾಲ್ಕು ಜೋಡಿ ನಾವು ಏನೈತೆ ನೋಡಿ, ನಮ್ಮ ಕೆ ಎಚ್ ಪಾಟೀಲ್ ಅಭಿಮಾನಿ ಬಳಗದಿಂದ ಭಾಳ ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಭಾಳ ವಿಜೃಂಭಣೆಯಿಂದ ನಾವು ನಡೆಸಿವಿ ಅನ್ನೋಂಥ ಮಾತನ್ನು ನಾನು ಇಲ್ಲಿ ಈ ಸಂದರ್ಭದಲ್ಲಿ ನೆನಪಿಸ್ಕೊತೀನಿ. ಇನ್ನು ಈ ಕಾರ್ಯಕ್ರಮಕ್ಕೆ ಗದಗ ಜಿಲ್ಲಾದ್ಯಂತ ಅಲ್ಲ, ನಾಡಿನಾದ್ಯಂತ ಇರುವಂಥ ಎಲ್ಲ ಪುಟ್ಟರಾಜ ಗವಾಯಿಗಳು ಭಕ್ತರು, ಪಂಚಾಕ್ಷರಿ ಅಜ್ಜ ಅಜ್ಜರ ಭಕ್ತರು, ಕಲ್ಲಯ್ಯಜ್ಜನವ್ರ ಭಕ್ತರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮ ಮಾರ್ಚ್ ಎರಡು ಮೂರಕ್ಕೆ ನಡೀತೈತಿ. ಈ ಕಾರ್ಯ ಕಾರ್ಯಕ್ರಮದೊಳಗೆ ಎಲ್ಲರೂ ಭಾಗಿಯಾಗಬೇಕು ಅಂತಂದು ನಾ ಈ ನಿಮ್ಮ ಪತ್ರಕರ್ತರ ಮೂಲಕ ನಾ ಹೇಳಕ್ಕೆ ಇಚ್ಛಪಡ್ತೀನಿ. ಈಗ ನಾವು ಪುಟ್ಟರಾಜ ಗವಾಯಿಗಳು ಜಯಂತಿ ಮಾಡಕ್ಕಂತ ಹನ್ನೊಂದು ವರ್ಷ ರೀ, ಹನ್ನೊಂದು ವರ್ಷ ಕುಂಭಮೇಳ ಜಯಂತಿ ಎರಡು ಸೇರಿ ಮಾಡಕ್ಕಂತ ಹತ್ ಹನ್ನೊಂದು ವರ್ಷ. ಮದ್ವೆ ಮಾಡಾಕುಂತಿದ್ದು ಇದು ಆರನೇ ವರ್ಷ ರೀ ಇದು.
ಮದ್ವೆ ಮಾಡಕ್ಕೆ ಕುಂತಿದ್ದು ಆರನೇ ವರ್ಷ. ಒಂದನೇ ಟೈಮ್ ಒಂದು ಒಂದು ನಲ್ವತ್ತು ಜೋಡಿ ಬಂದಿದ್ದು ರೀ. ಎರಡನೇ ಟೈಮ್ನು ಒಂದು ಮೂವತ್ತೇಳನ ಮೂವತ್ತೆಂಟು ಜೋಡಿ ಬಂದಿದ್ದು. ಮತ್ತು ಮೂರನೇ ಟೈಮ್ ಮಾಡಿದಾಗ ನಾವು ಅವಾಗೂ ಸುಮಾರು ಒಂದು ನಲ್ವತ್ತು ಜೋಡಿಯೇ ಎಷ್ಟೋ ಬ ನಲ್ವತ್ತೆರಡನ ಅಷ್ಟು ಬಂದಾವೆ ರೀ ಅವಾಗ. ನಾಲ್ಕನೇ ಟೈಮ್ ಮಾಡಿದಾಗೂ ಒಂದು ಮೂವತ್ತೆಂಟನ ಎಷ್ಟೋ ಜೋಡಿ ಬಂದಾವು. ಹೋದ ವರ್ಷ ಮಾಡಿದಾಗ ನಾವು ಮೂವತ್ತೆರಡು ಜೋಡಿನ ಲಗ್ನ ಇದ್ದು ನಮ್ಮ ಮೂವತ್ತೆರಡು ಜೋಡಿ. ಈ ವರ್ಷ ಎಷ್ಟು ಬರ್ತಾವೆ ನೋಡಬೇಕು. ಎಷ್ಟು ಬಂದರೂ ಮಾಡ್ತೀವಿ ನಾವು. ಅವು ಮೂವತ್ತರ ಬರಲಿ, ನಲ್ವತ್ತರ ಬರಲಿ, ಐವತ್ತು ಬರಲಿ, ನೂರು ಬರಲಿ, ಎಷ್ಟು ಬಂದರೂ ಮಾಡ್ತೀವಿ. ಯಾರೂ ಏನೈತೆ ನೋಡು, ಒಂದು ಒಂದು ರೂಪಾಯಿನೂ ಏನೈತೆ ನೋಡು ಏನೂ ಕೊಡೋವಂಥದ್ದೇನಿಲ್ಲ. ಎಲ್ಲ ಏನೈತೆ ನೋಡು ಉಚಿತವಾಗಿ ನಾವು ಕೆ ಎಚ್ ಪಾಟೀಲ್ ಅಭಿಮಾನಿ ಬಳಗದಿಂದ ನಾವೆಲ್ಲ ಅವ್ರಿಗೆ ಬಟ್ಟೆ ಇರಲಿ, ಬರೆ ಇರಲಿ, ಬಂಗಾರ ತಾಳಿ ಇರಲಿ, ಎಲ್ಲ ನಾವು ಉಚಿತವಾಗಿಯೂ ಅವ್ರಿಗೆ ಕೊಡ್ತೀವಿ. ಸುಮಾರು ಅವತ್ತೊಂದು ಇಪ್ಪತ್ತು ಸಾವಿರ ಜನರದ್ದು ನಾವು ಪ್ರಸಾದದ ವ್ಯವಸ್ಥೆ ಮಾಡಿಸಿರ್ತೀವಿ. ಅವತ್ತಿನ ದಿನ ಬುಂದೆ, ಅನ್ನ, ಸಾರು, ಬದ್ನೆಕಾಯಿ ಹಿಂಗೆ ನಾವು ಈಗ ಸಾಂಗೋಪಾಂಗವಾಗಿ ನಡ್ಕೊಂಡು ಬಂದೈತಿ ಹನ್ನೊಂದು ವರ್ಷದಿಂದ. ಆರು ಆರನೇ ವರ್ಷ ಮದ್ವೆ. ಎಲ್ಲ ಅವ್ರಿಗೇನು ಒಂದು ಬಾಸಿಂಗದಿಂದ ಹಿಡಿದು ಎಲ್ಲ ಕೊಡ್ತೀವಿ. ಅವ್ರೇನೂ ತರಂಗಿಲ್ಲ ಇಲ್ಲ.
ನೋಂದಣಿ ಶುಲ್ಕ ಅಂತ ಏನೂ ಇಲ್ಲ, ಎಲ್ಲ ಉಚಿತ.
ನೋಂದಣಿ ಶುಲ್ಕ ಅಂತಲೂ ಏನಿಲ್ಲ ರೀ, ಏನಿಲ್ಲ, ಎಲ್ಲ ಉಚಿತ ರೀ.
ಉಚಿತ.
ನೋಂದಣಿ ಶುಲ್ಕನೂ ಏನಿಲ್ಲ ರೀ. ಆ ಬಳಿಕ ನಂಬರ್ ಕೊಡ್ತೀವಿ ರೀ. ಇಲ್ಲಿ ಎಲ್ಲಿ ಯಾವ ಹೆಸ್ರಿಗೆ ನೋಂದಣಿ ಮಾಡ್ಬೇಕು ಅನ್ನೋದು ನಂಬರ್ ಕೊಡ್ತೀವಿ ರೀ. ಈಗ ನಿಮ್ಗೆ ಆ ನಂಬರ್ ನೋಟ್ ಮಾಡ್ಕೊಂಬಿಡ್ರಿ ನಾವು ಕೊಟ್ಟ ಮೇಲೆ.
ನೋಂದಣಿ ಎಲ್ಲಿವರೆಗೆ ಮಾಡೋದು ತಾರೀಕು?
ಫೆಬ್ರವರಿ ಇಪ್ಪತ್ತರ ಒಳಗಾಗಿ ನೋಂದಣಿ ಮಾಡ್ಬೇಕು ರೀ. ಮಾರ್ಚ್ ಎರಡು ರಸಮಂಜರಿ, ಮಾರ್ಚ್ ಮೂರು ಮದ್ವೆ.
ಪಂಚಾಕ್ಷರಿ ಪುಟ್ಟರಾಜ ಗುರುಗಳ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇವತ್ತು ನಮ್ಮ ಸನ್ಮಾನ್ಯ Peer Sab Kautal sir K S R T C Hubballi Uttara Karnataka ವಾಯು ಸ ಉತ್ತರ ಕರ್ನಾಟಕ ನಿಗಮದ ಉಪಾಧ್ಯಕ್ಷರಾಗಿ ಹಾಗೂ ಮಾಜಿ ಅಧ್ಯಕ್ಷರಾಗಿ, ನಗರಸಭಾ ಅಧ್ಯಕ್ಷರಾಗಿ ಈ ಪಂಡಿತ್ ಪುಟ್ಟರಾಜ ಗುರುಗಳದು ಹನ್ನೊಂದು ವರ್ಷ ಪರ್ಯಂತರವಾಗಿ ಹುಟ್ಟಹಬ್ಬ ಜೊತೆಗೆ ಸಾವಿರಾರು ಕುಂಭ ಉತ್ಸವ, ಹುಟ್ಟಹಬ್ಬ ಇದನ್ನೆಲ್ಲ ಮಾಡ್ಕೊತ ಬಂದಂಥವರು. ಈಗ ಆರು ವರ್ಷದಿಂದ ಸಾಮೂಹಿಕ ಲಗ್ನ ಕೂಡ ನೆರವೇರಿಸ್ಕೊತ ಬಂದಂಥವರು. ಹಾಗಾಗಿ ಕೆ ಸನ್ಮಾನ್ಯ ಕೆ ಎಚ್ ಪಾಟೀಲ್ ಅಭಿಮಾನ ಬಳಗದ ವತಿಯಿಂದ ಅವರೆಲ್ಲರೂ ಕೂಡ್ಕೊಂಡು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಮದುವೆ ಬರ್ಸ್ತಕ್ಕಂಥವ್ರು ಯಾರೂ ಮತ್ತು ಒಂದು ರೂಪಾಯಿ ಯಾವುದು ಏನೋ ಶುಲ್ಕ ಇಲ್ಲ, ಉಚಿತವಾಗಿ ಎಲ್ಲ ಅವರಿವರಂತಲ್ಲ ಎಲ್ಲ ಧರ್ಮದ ಆ ಭಕ್ತರು ಮದುವೆ ಮಾಡ್ಕೊಳ್ತಕ್ಕಂಥವ್ರು. ಅದು ನೇಮ್ ಏನೈತೆ ಆ ನೇಮದ ಪ್ರಕಾರ ಅವರೆಲ್ಲ ತಾವು ಬರೆಸಿ ಆ ಮದುವೆ ಮಾಡಿಕೊಂಡು ಮಾರ್ಚ್ ಮೂಲಕ ಗುರುಗಳು ಹುಟ್ಟಹಬ್ಬದಲ್ಲಿ ಮಾಡಿಕೊಂಡು ತಾವು ಧನ್ಯಾತ್ಮರು ಪುಣ್ಯಾತ್ಮರು ಆಗ್ಬೇಕಂತೇಳಿ ಭಕ್ತರಿಗೆ ತಿಳಿಸ್ ತಿಳಿಸುತ್ತಾ ಇದೆಲ್ಲ ಖರ್ಚು ವೆಚ್ಚ ಎಲ್ಲ ಸನ್ಮಾನ್ಯ Peer Sab Kautal sir, K H Patil ಸಭಾ ಕೆ ಅಭಿಮಾನ ಬಳಗದವರು ಅವರೆಲ್ಲ ಕೂಡಿ ಇದನ್ನು ನೋಡ್ಕೊಂಡು ಮಾಡ್ತಾರೆ.
ಅಭಿಮಾನಿ ಬಳಗ.
ಹಾಗಾಗಿ ಎಲ್ಲ ಪತ್ರಿಕೆ ಟಿ ವಿ ಮಾಧ್ಯಮದವರು ಕೂಡ ಆಶ್ರಮದ ಪರಮ ಭಕ್ತರಾಗಿರೋದ್ರಿಂದ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮ ಯಶಸ್ವಿ, ತಾವೂ ಕೂಡ ಅವಾಗ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಆ ಒಂದು ಅವರೆಲ್ಲರ ಪರವಾಗಿ ಕೂಡ ಆಗ ಭಕ್ತರಿಗೆ ಗಮನಕ್ಕೆ ತರುತ್ತಾ ಎಲ್ಲರೂ ಕೂಡ ಕಲಾವಿದರು ಮಾರ್ಚ್ ಎರಡನೇ ತಾರೀಕು ಸಂಜೆ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇರೋದ್ರಿಂದ ಅದರಲ್ಲಿ ಕೂಡ ಪಾಲ್ಗೊಂಡು ಕಲಾವಿದರು ಕೂಡ ಗುರುಗಳ ಸೇವೆ ಮಾಡಲಿ ಅಂತೇಳಿ ಸಂದರ್ಭದಾಗ ಹರಿಸಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಭಕ್ತರಿಗೆ ಒಳ್ಳೆಯದಾಗಲಿ, ಸಂಕ್ರಾಂತಿ ಶುಭಾಶಯಗಳನ್ನು ಕೋರುತ್ತಾ ಎಲ್ಲರ ಜನತೆಗೆ ಭಕ್ತರಿಗೆ ಸಂಕ್ರಾಂತಿ ಶುಭಾಶಯಗಳನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.